GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಸರ್ಕಾರಿ ಕಾಲೇಜಿದೆ, ಗಂಗಾವತಿ ಭೀಮಪ್ಪನವರ ಪಿ ಯು ಕಾಲೇಜ್. ಆ ಕಾಲೇಜು ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲೇ ಹೆಸರುವಾಸಿಯಾಗಿರ್ತಕ್ಕಂಥ ಕಾಲೇಜಾಗಿದೆ. ಅದು ಹೇಗೆ ಅಂತ ಹೇಳೋದು ಇವತ್ತು ಒಂದು ವರದಿ ಇದೆ, ಅದರ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಇಲ್ಲಿ ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ಅನ್ನ ಕಲಿಸ್ಕೊಳ್ಳಲಾಗ್ತದೆ. ಆ ಕೋರ್ಸ್ಗಳಿವೆ. ಅಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಫಲಿತಾಂಶಗಳು, ಅತ್ಯುತ್ತಮವಾದ ಪರಿಸರ, ಅತ್ಯುತ್ತಮವಾದ ಬೋಧನಾ ಕ್ರಮ, ಅತ್ಯುತ್ತಮವಾದ ಉಪನ್ಯಾಸಕರು, ಒಳ್ಳೆಯ ಲ್ಯಾಬ್ಗಳು, ಆಮೇಲೆ ಒಳ್ಳೆಯ ಡಿಸ್ಟಿಂಕ್ಷನ್ಗಳು, ಆಮೇಲೆ ಇಲ್ಲಿಂದ ಹೋದಂಥ ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಿದ್ದಾರೆ, ವೈದ್ಯರುಗಳಾಗಿದ್ದಾರೆ, ಹೈಯರ್ ಎಜುಕೇಶನ್ಗಳನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಒಂದು ಶೈಕ್ಷಣಿಕ ಕ್ರಮದಲ್ಲಿ ಅಭಿವೃದ್ಧಿಯ ಪಥದಲ್ಲಿ ಸಾಗುವ ಲಕ್ಷಣಗಳಿವೆ. ಹಾಗೆ ಇಲ್ಲಿ ಒಬ್ಬ ಪ್ರಿನ್ಸಿಪಾಲ್ ಇದ್ದಾರೆ, ಅವರ ಹೆಸರು ಡಾಕ್ಟರ್ ಎಂ ದುರ್ಗಪ್ಪ ಅಂತ ಹೇಳ್ಬಿಟ್ಟು. ಅವರು ಒಬ್ಬ ಸಮಚಿತ್ತದ ವ್ಯಕ್ತಿ. ಅವರು ಒಳ್ಳೆಯ ಪರಿಸರವಿರಬೇಕು, ಒಳ್ಳೆಯ ಸುರಕ್ಷತೆ ಇರಬೇಕು, ಒಳ್ಳೆಯ ಫಲಿತಾಂಶ ಬರಬೇಕು, ಒಳ್ಳೆಯ ಬೋಧನಾ ಕ್ರಮ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಲ್ಯಾಬ್ಗಳಿವೆ. ಆ ಲ್ಯಾಬ್ಗಳನ್ನು ನೋಡಿದ್ರೆ ಯಾವುದೇ ಖಾಸಗಿ ಕಾಲೇಜುಗಳಿಗಿಂತ ಈ ಸರ್ಕಾರಿ ಕಾಲೇಜು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡೋದನ್ನು ನಾವು ಕಣ್ಣಾರೆ ನೋಡಬಹುದು. ಆಮೇಲೆ ಈ ಕಾಲೇಜಲ್ಲಿ ಒಂದು ಲೋಪ ಇತ್ತು. ಏನು ಅಂತ ಹೇಳಿದ್ರೆ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ಕಾಲೇಜುಗಳಿಗೆ ಲಕ್ಷಾಂತರ ಹಣವನ್ನ ಕೊಟ್ಟು ಅಲ್ಲಿ ಸೇರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆಯ ಬೋಧನಾ ಕ್ರಮ ಇರ್ತತೆ, ನಮ್ಮ ಹುಡುಗರು ಮುಂದೆ ಬರಬೇಕು ಅಂತ ಹೇಳ್ಬೇಕು ಪೋಷಕರಲ್ಲಿ ಸೇರಿಸ್ತಾರೆ. ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಅಲ್ಲಿ ಅನೇಕ ಕಿರುಕುಳ ಆದಾಗ, ಲೋಪದೋಷಗಳಾದಾಗ ಅದೇ ವಿದ್ಯಾರ್ಥಿಗಳು ಕೆಲವು ಜನ ಅಲ್ಲಿ ಆ ಕಾಲೇಜನ್ನು ತೊರೆದು ಈ ಕಾಲೇಜಿನಲ್ಲಿ ಬಂದು ಉತ್ತಮ ವಿದ್ಯಾಭ್ಯಾಸವನ್ನ, ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಉದಾಹರಣೆಗಳು ಕೂಡ ಉಂಟು. ಆಮೇಲೆ ಅಲ್ಲಿ ಸಿಇಟಿ ಮತ್ತು ನೀಟ್ಗಳನ್ನು ಕೋಚಿಂಗ್ಗಳನ್ನು ಕೊಡ್ತಾರೆ. ಆದ್ದರಿಂದ ನಾವು ಅಲ್ಲಿಗೆ ಹೋಗ್ತೀವಿ ಅನ್ನುವಂಥದ್ದು ಬಹಳ ಜನರಿಗೆ ಇತ್ತು. ಈ ವರ್ಷ ಡಾಕ್ಟರ್ ಎಂ ದುರ್ಗಪ್ಪ ಪ್ರಿನ್ಸಿಪಾಲ್ರು ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಈ ಸರ್ಕಾರಿ ಕಾಲೇಜಲ್ಲಿ ಸಿಇಟಿ ಮತ್ತು ನೀಟ್ ತರಬೇತಿಯನ್ನ ಕೊಡ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ಹೇಳಿದರು. ಯಾಕೆ ಅಂತ ಹೇಳಿದ್ರೆ, ಒಂದು ಗೌರ್ಮೆಂಟ್ ಕಾಲೇಜಲ್ಲಿ, ಸರ್ಕಾರಿ ಕಾಲೇಜಲ್ಲಿ ಇಂಥ ಪ್ರಯತ್ನಗಳು ಬಹಳ ವಿರಳ. ಇದೇನಾದರೂ ಹಗರಿಬೊಮ್ಮನಹಳ್ಳಿಯಲ್ಲಿ ಈ ಸಿಇಟಿ ಮತ್ತು ನೀಟ್ ತರಬೇತಿಗಳನ್ನ ಕೊಟ್ರೆ, ಅವರೇನಾದ್ರೂ ಕೊಟ್ರೆ, ಆಗ ಈ ಕಾಲೇಜು ಇತರೆ ಸರ್ಕಾರಿ ಕಾಲೇಜುಗಳಿಗೆ ಮಾದರಿ ಆಗ್ತದೆ. ಸೊ ಆದ್ದರಿಂದ ನಾವು ಅಂದ್ರೆ ಹಗರಿಬೊಮ್ಮನಹಳ್ಳಿಯ ಜನರು, ಪೋಷಕರು, ಡೋನರ್ಸ್ಗಳು ಮತ್ತು ಸಂಘ ಸಂಸ್ಥೆಗಳು ಅವರೆಲ್ಲರೂ ಮನಸ್ಸು ಮಾಡಿದ್ದು ಸುಲಭ ಸಾಧ್ಯ ಆಗ್ತದೆ. ಹಾಗಾಗಿ ಡಾಕ್ಟರ್ ಎಂ ದುರ್ಗಪ್ಪ ಅವರ ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸಬೇಕಾಗಿ ಅನ್ನೋ ಆಗಿದೆ ಅನ್ನುವಂಥದ್ದು ಇನ್ನೊಂದು ವಿಷಯ. ಆಮೇಲೆ ನಮ್ಮ ಹಗರಿಬೊಮ್ಮನಹಳ್ಳಿಯ ಕಾಲೇಜು ಇಷ್ಟು ಪ್ರಸಿದ್ಧಿಯಾಗಿದೆಯಲ್ಲ, ಅದರ ಬಗ್ಗೆ ಒಂದು ವರದಿ ಇದೆ, ಅದನ್ನು ನೋಡ್ಕೊಂಬಿಡೋಣ ಬನ್ನಿ.
ದುರ್ಗಪ್ಪ ಸರ್ ನಮಸ್ತೆ.
ನಮಸ್ತೆ.
ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ ಸೈನ್ಸ್ ಕಾಲೇಜ್ ಇದೆಯಲ್ಲ ನಿಮ್ಮದು, ಅದ್ಭುತವಾಗಿರುವಂಥ ಹೆಸರು ಪಡಿತಾ ಇದೆ. ಬೇರೆ ಪ್ರೈವೇಟ್ ಸ್ಕೂಲ್ಗಳಿಂದ ಬಂದುಬಿಟ್ಟು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ವಿಜ್ಞಾನ ವಿಷಯದಲ್ಲಿ ಅದು ಎಸ್ಪೆಷಲಿ ಅಡ್ಮಿಷನ್ ಬಹಳ ಜನ ತೊಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ಬಿಡ್ತೇನೆ ನಾನು. ನಿಮ್ಮ ಕಾಲೇಜಲ್ಲಿ ಏನು ಸರ್ ವಿಶೇಷಗಳು, ಯಾಕೆ ಅಷ್ಟು ಪ್ರಸಿದ್ಧಿ ಅಂತ?
ಸರ್, ನಮ್ಮಲ್ಲಿ ಇರುವಂಥ ಏನಿದೆ ಸ್ಪೆಷಲಿ ನಮ್ಮ ತಾಲೂಕಿನಲ್ಲಿ ಅಥವಾ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗಕ್ಕೆ ದಾಖಲಾಗುವಂಥ ಮಕ್ಕಳಲ್ಲಿ ಅತಿ ಹೆಚ್ಚು ಮಕ್ಕಳು ನಮ್ಮ ಕಾಲೇಜಿಗೆ ಬರ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಕಳೆದ ಬಾರಿ ಎರಡು ನೂರ ಐವತ್ಮೂರು ಮಕ್ಕಳು ಫಸ್ಟ್ ಇಯರ್ಗೆ ಇದ್ರು ವಿಜ್ಞಾನ ವಿಭಾಗದಲ್ಲಿ.
ವಿಜ್ಞಾನದಲ್ಲಿ ಎಸ್
ಆಮೇಲೆ ಫಸ್ಟ್ ಇಯರ್ನಲ್ಲಿ ಒಂದು, ಸೆಕೆಂಡ್ ಇಯರ್ನಲ್ಲಿ ಒಂದು ನೂರ ತೊಂಬತ್ತೈದು ಮಕ್ಕಳಿದ್ರು.
ಹ್ಞೂ
ಈ ವರ್ಷ ದಾಖಲಾತಿ ಆರಂಭ ಆಗಿದೆ.
ಹ್ಞೂ
ಈಗಾಗಲೇ ಅತಿ ಹೆಚ್ಚು ಮಕ್ಕಳು ಈಗ ನಾವು ವಿಜ್ಞಾನ ವಿಭಾಗಕ್ಕೆ ಸೇರ್ತೀನಿ ಅಂತ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ನಮ್ಮಲ್ಲಿರುವಂಥ ವಿಜ್ಞಾನ ವಿಭಾಗದಲ್ಲಿರುವಂಥ ಉಪನ್ಯಾಸಕರು ಉತ್ತಮವಾಗಿ ಏನು ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಪಾಠ ಮಾಡ್ತಿದ್ದಾರೆ.
ಎಸ್
ಹೀಗಾಗಿ ಆಮೇಲೆ ಸರ್ಕಾರ ನಿಗದಿಪಡಿಸಿದಂಥ ಕಡಿಮೆ ಶುಲ್ಕದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಅಭ್ಯಾಸ ಮಾಡ್ತಾರೆ.
ಹ್ಞೂ
ಆಮೇಲೆ ಈ ವರ್ಷ ಹೆಚ್ಚು ಒಂದು ಸ್ವಲ್ಪ ನಮ್ಮ ಕಾಲೇಜ್ ವಿಜ್ಞಾನ ವಿಭಾಗಕ್ಕೆ ಹೆಸರಾಗಿದೆ ಅಂದರೆ, ಸರ್ಕಾರ ನಮಗೆ ಆದರ್ಶ ವಿಜ್ಞಾನ ಪದವಿ ಪೂರ್ವ ಕಾಲೇಜ್ ಅಂದ್ಕೊಂಡು ಒಂದು ಯೋಜನೆ ಅಡಿಯಲ್ಲಿ ಒಂದು ಉನ್ನತೀಕರಿಸಿ, ಅಂದರೆ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂಥ ಲ್ಯಾಬ್ಗಳೇನಿದಾವೆ, ಪ್ರಯೋಗಾಲಯಗಳೇನಿದಾವೆ, ಅವುಗಳನ್ನೇ ಬೇಕಾದಂಥ ಮೂಲಭೂತ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ.
ಎಸ್ ಹ್ಞೂ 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 ಹ್ಞೂ
ಆಮೇಲೆ ಕಾಲೇಜಿ ಲ್ಯಾಬ್ಗಳು, ಇತರ ಲ್ಯಾಬ್ಗಳು ಇರ್ಬೋದು, ತರಗತಿ ಕೊಠಡಿಗಳಿರ್ಬೋದು, ಅದಕ್ಕೆಲ್ಲ ಒಂದು ಅನುದಾನದಡಿಯಲ್ಲಿ ನಾವು ಸುಣ್ಣ ಬಣ್ಣ ಎಲ್ಲ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಹೀಗಾಗಿ ಆಮೇಲೆ ವಿಶೇಷವಾಗಿ ಸರ್ಕಾರದ ಒಂದು ಅಪೇಕ್ಷೆ ಈ ವರ್ಷ ವಿಜ್ಞಾನ ವಿಭಾಗದಲ್ಲಿ ಕಂಪ್ಯೂಟರ್ ಸೈನ್ಸ್ ಆರಂಭ ಮಾಡಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಕಂಪ್ಯೂಟರ್ ಸೈನ್ಸ್ ವಿಜ್ಞಾನ ವಿಭಾಗದಲ್ಲಿ ಆರಂಭ ಆಗಿದೆ.
ಹ್ಞೂ ಎಸ್
ಹೀಗಾಗಿ ಮಕ್ಕಳು, ಹೆಚ್ಚು ಮಕ್ಕಳು ಇಲ್ಲಿವರೆಗೆ ಎಲೆಕ್ಟ್ರಾನಿಕ್ಸ್ ಇತ್ತು, ಅದ್ರ ಬದಲಾಗಿ ಈಗ ಹೆಚ್ಚು ಮಕ್ಕಳು ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಳ್ತಾರೆ, ಅದೇ ಜೊತೆ ಬಯಾಲಜಿನೂ ತಗೋತಾರೆ ತೆಗೆದುಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹೀಗಾಗಿ ಉನ್ನತೀಕರಿಸಿದ ಆದರ್ಶ ಪಿ ಯು ಕಾಲೇಜು ಸ್ಕೀಮ್ನಡಿ ನಮ್ಮ ಕಾಲೇಜ ರಾಜ್ಯದಲ್ಲಿ ಆಯ್ಕೆಯಾಗಿದೆ.
ಹ್ಞೂ ಎಸ್
ಏನು ಮೂಲಭೂತ ಸೌಕರ್ಯಗಳು ಬೇಕು, ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಆಮೇಲೆ ಹೆಣ್ಮಕ್ಳಿಗೆ ಒಂದು ಸುರಕ್ಷತೆ ಇರ್ಬೋದು, ಸೆಕ್ಯೂರಿಟಿ ಅಂತ ಏನು ಹೇಳಿದ್ರೆ ಇರ್ಬೋದು, ಅಥವಾ ಅವ್ರಿಗೆ ಸ್ಪೆಷಲ್ ಕೇರ್ ತೊಗೊಳ್ಕೊ ತೆಗೆದುಕೊಳ್ಳೋದಿರ್ಬೋದು, ಅಥವಾ ಕ್ಲಾಸ್ ರೂಮ್ಸ್ ಇರ್ಬೋದು, ಅಥವಾ ಅವ್ರಿಗೆ ಆಸನ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ನಾವು ಮಾಡಿಕೊಡ್ತಾ ಇದ್ದೀವಿ.
ಸೆಕ್ಯೂ ಸೆಕ್ಯೂರಿಟಿ ಎಸ್ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಕಾಲೇಜ್ ಅಂದರೆ ಬಹುತೇಕವಾಗಿ ಭಾಳಷ್ಟು ಪೇರೆಂಟ್ಸ್ಗೆ ಇಷ್ಟ. ಹಾಗಾಗಿ ಸ್ಪೆಷಲಿ ವಿಜ್ಞಾನ ವಿಭಾಗದಲ್ಲೇ ನಮ್ಮ ಮಕ್ಕಳು ಓದ್ತಾರಂತ ಬರ್ತಾ ಇದ್ದಾರೆ. ಹೀಗಾಗಿ ದಾಖಲಾತಿ ಚೆನ್ನಾಗಿ ನಡೀತದೆ.
ಹೆಸರೇನು ಹೇಳಿದ್ರು? ಕರ್ಸಿದ್ದಪ್ಪ.
ಕರೆಸಿ ಕರೆಸಿದ್ದಾರೆ ಸರ್.
ಕರ್ಸಿದ್ದಪ್ಪ ಅವ್ರೆ, ಕರ್ಸಿದ್ದಪ್ಪ ಅವ್ರೆ, ಇದೇ ಕಾಲೇಜ್ನ ಸೇರ್ಸ್ಬೇಕಂತ ಹ್ಯಾ ಯಾಕೆ ಅನ್ಸಿತ್ ನಿಮ್ಗೆ?
ಮತ್ತು ಈಗ ಗೌರ್ಮೆಂಟ್ ಕಾಲೇಜ್ ಸರ್, ಈಗ ಪ್ರೈವೇಟ್ ಕಾಲೇಜ್ನಲ್ಲಿ ಅಮೌಂಟು ಜಾಸ್ತಿ ಆಗ್ತೈತಿ.
ಹಾ ಹಾ
ಮತ್ತು ಎಜುಕೇಷನ್ ಇಲ್ಲಿ ಅಲ್ಲಿ ಸೇಮ್ ಇರುತ್ತೆ ಸರ್, ಎಲ್ಲ ವ್ಯತ್ಯಾಸ ಏನಿರಲ್ಲ ಸರ್.
ಹಾ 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 ಹಾ
ನಾನು ನೋಡಲಿಕ್ಕೆ ಹಂಗಾಗಿ ಇಲ್ಲಿ ಸೇರ್ಲಿಕ್ಕೆ ಒಂದು
ಅಲ್ಲ, ಇಲ್ಲೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರ ಗೊತ್ತಾ ನಿಮ್ಗೆ?
ನಾವು ಗೊತ್ತಾಯ್ತು ಸರ್.
ಹಾ, ಯಾರು ಹೇಳಿದ್ರು ನಿಮ್ಗೆ?
ಹ್ಞೂ ಸರ್. ಇಲ್ಲ ಸರ್, ಈಗ ಭಾಳ ವರ್ಷ ನಾವು ಇಲ್ಲೇ ಓದಿದ್ದೀವಿ ಸರ್ ನಾವು.
ಹಾ ಹಾ ಹಾ
ಹಂಗಾಗಿ ನಮ್ಮಲ್ಲಿ ಎಲ್ಲ ಕಾಲೇಜ್ ಸೈನ್ಸು ಮತ್ತು ಕಾಮರ್ಸ್ ಕಾಲೇಜ್ ಎಲ್ಲ ಟೀಚಿಂಗ್ ಭಾಳ ಚೆನ್ನಾಗಿದೆ ಸರ್ ಎಲ್ಲ.
ಹಾ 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 ಇಲ್ಲೆಲ್ಲ ಚೆನ್ನಾಗೈತೆ.
ಹ್ಞೂ ಸರ್.
ಆಮೇಲೆ ಬಿಲ್ಡಿಂಗ್ಸ್ ಗಿಲ್ಡಿಂಗ್ಸ್ ಎಲ್ಲ ಚೆನ್ನಾಗಿದಾವೆ.
ಹಾಂ, ಬಿಲ್ಡಿಂಗ್ಸ್ ಬಿಲ್ಡಿಂಗ್ಸ್ ಇಲ್ಲಿ ಯಾಕೆ ಬಂದ್ರೆ ಉಪನ್ಯಾಸಕರದ ಬಗ್ಗೆ ಅಂತ ನಾವು ಕೇಳಿದ್ವಿ ಸರ್.
ಅಲ್ಲ, ಉಪನ್ಯಾಸಕರೆಲ್ಲ ಚೆನ್ನಾಗಿದ್ದಾರೆ.
ಇಲ್ಲಿ ಇಲ್ಲೇ ನಮ್ಮ ಮಗಳ ಸರ್, ನಮ್ಮ ನನ್ನ ಮಗಳನ್ನ ಏಯ್ಟಿ ಫೈವ್ ಆಗಿದೆ ಸರ್ ಇಲ್ಲಿ ಇದಕ್ಕೆ ಮೊನ್ನೆ ಸರ್ ರೀಸೆಂಟಾಗಿ ಏಯ್ಟಿ ಫೈವ್ ಸೈನ್ಸ್ ಸರ್.
ಹಾ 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 ಹ್ಮ್ ಏಯ್ಟಿ ಫೈವ್ ಆಗಿದಾ? ಹಾ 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 ಹಾ
ನಮ್ಮ ಮಗ ವಿದ್ಯಾನಿಕೇತನ ಓದಿ ಸರ್, ಅವನು ಏಯ್ಟಿ ಸಿಕ್ಸ್ ಆಗಿತ್ತು.
ಹಾ ಏಯ್ಟಿ ಸಿಕ್ಸ್ ಆಗಿದೆ ಡಿಫ್ರೆನ್ಸ್.
ಮತ್ತೆ ಡಿಫ್ರೆನ್ಸ್ ಹೆಂಗಾಗ್ತದೆ ಅದಕ್ಕೆ?
ಹೌದು.
ಅವಾಗ ನಾವು ಅದನ್ನ ಎವರೇಜ್ ಮಾಡ್ಕೊಂಡಾಗ ಮ್, ಇಲ್ಲೇ ಬೆಟರ್, ಸುಮಾರು ಐವತ್ತು ಅರವತ್ತು ಸಾವಿರ ಗಟ್ಟಲೆ ಕೊಟ್ಟು ಅಲ್ಲಿ ಮಾಡೋಕೆ ಗೌರ್ಮೆಂಟ್ ಕಾಲೇಜ್ ಯಾಕೆ ಸೇರಬಾರ್ದು?
ಹಾ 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 ಹಾ
ಓದೋ ಎಬಿಲಿಟಿ ಇದ್ರೆ ಎಲ್ಲಾದ್ರೂ ಓದ್ತಾರೆ ಸರ್.
ಹೌದು ಹೌದು, ಚೆನ್ನಾಗಿ ಓದಿಸ್ಬಿಟ್ರೆ ಸಾಕು ಅವ್ರು.
ಆ ಒಂದು ಹ್ಞೂ ಸರ್, ಯಾವ ಕಾಲೇಜ್ ಆದ್ರೆ ಹ್ಞೂ ಅದು ಒಂದು ಖಾತ್ರಿ ಐತೆ ಸರ್ ನಮ್ಗೆ.
ಚೆನ್ನಾಗಿ ಓದಿಸ್ತಾರಂತ ಖಾತ್ರಿ ಇದೆ ನಿಮ್ಗೆ. ಲ್ಯಾಬ್ ಗೀಬ್ ಎಲ್ಲ ಚೆನ್ನಾಗಿದಾವ?
ಎಲ್ಲ ಚೆನ್ನಾಗೈತೆ ಸರ್, ವ್ಯವಸ್ಥೆನೇ ಐತಿ.
ಓಕೆ. ಹಾ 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 ಭಾಳ ಜನ ಬಂದಿದ್ರ ನಿಮ್ಮ ಊರಿಂದ?
ಸ್ವಾಮೀಜಿ ಅವರು ಏನು ಸರ್?
ಯಾವ ಊರಿಂದ ಬಂದಿರ್ತೀವಿ ಅಂತ ಹೇಳಿದ್ರಲ್ಲ?
ನಾವು ಇಲ್ಲಿ ಪಿಲ್ಲರ್ಗಳಿಂದ ಬಂದಿದ್ದೀವಿ ಸರ್.
ಚಲೋ. ಬೇರೆ ಯಾರಾದ್ರೂ ಬಂದಿದಾರಾ ನಿಮ್ಮ ಜೊತೆ?
ಏ ಬಂದಾರ ಸರ್, ನಮ್ಮ ಊರಲ್ಲೆಲ್ಲ ಒಂದು ಐದಾರು ಹುಡುಗರು ಸೇರಿದಾವೆ ಸರ್.
ಐದಾರು ಹುಡುಗರು ಸೇರ್ಯಾರ?
ಹ್ಞೂ ಸರಿ ಸರ್.
ಹಾ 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 ಎಲ್ಲರೂ ಮಾತಾಡ್ಕೊಂಡು ಬಂದಿರಾ ನೀವು?
ಏ ಹಂಗಂತ ಅಲ್ಲ ಸರ್, ಈಗೆಲ್ಲ ಗೊತ್ತಿದ್ದ ವಿಚಾರ ಐತಲ್ಲ ಸರ್, ಈಗೆಲ್ಲ ಹೇಳೋದೇನು ಬೇಕಾಗಲ್ಲ.
ಹಾ, ಗೊತ್ತಾಯ್ತು ಸರ್. ಹೌದೌದು. ಏನಮ್ಮ ನಿಮ್ಮ ಹೆಸರು?
ಅಮೃತ ಸರ್.
ಹಾ, ರಾಷ್ಟ್ರದಾಗ ಓದಿರೋದಲ್ಲ?
ಹ್ಞೂ ಸರ್, ಅಷ್ಟೇ.
ಹಾ ಹಾ ಏನು ಇದೇ ಕಾಲೇಜ್ ಸೇರ್ಬೇಕಂತ ಯಾಕೆ ಅನ್ಸಿತ್ ನಿನ್ಗೆ?
ಇಲ್ಲ ಸರ್, ಮತ್ತೆ ಬೇರೆ ಇದು ಬೇರೆ ಕಾಲೇಜ್ಗೆ ಹೋದ್ರೆ ದುಡ್ಡು ಸುಮ್ಮನೆ ಭಾಳ ಆಕತಿ. ಇದು ಗೌರ್ಮೆಂಟ್ ಕಾಲೇಜ್, ಟೀಚಿಂಗು ಚೆನ್ನಾಗೈತಿ. ಸೈನ್ಸ್, ಕಾಮರ್ಸು ಎಲ್ಲ ಟೀಚಿಂಗ್ ಚೆನ್ನಾಗಿರೋದಕ್ಕೆ ಅದಕ್ಕೆ ಇದೇ ಸೆಲೆಕ್ಟ್ ಮಾಡಿ.
ಹಾ, ಈಗ ನೀವು ಸೈನ್ಸ್ ಹಚ್ಚಿದ್ದೀರಾ?
ಹ್ಞೂ ಸರ್.
ಸೈನ್ಸ್ ಅಂದ್ರೆ ಇಂಟ್ರೆಸ್ಟಾ ನಿಮ್ಗೆ
ಹ್ಞೂ ಸರ್, ಅದೇ ಸೈನ್ಸ್ ಮಾಡ್ಬೇಕಂತ
ಮಾಡ್ಬೇಕಂತೇಳಿ? ಇಲ್ಲೆಲ್ಲ ಲೆಕ್ಚರ್ಸ್ ಎಲ್ಲ ಚೆನ್ನಾಗಿದಾರ? ಕೇಳಿದ್ರ ನೀವು?
ಕೇಳಿದ್ವಿ ಸರ್.
ಹಾ
ಟೀಚಿಂಗ್ ಚೆನ್ನಾಗೈತಿ, ಲೆಕ್ಚರ್ಸು ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ ಅನ್ನೋದು ಕೇಳಿದ್ವಿ.
ಹಾ ಶಿವರಾಜ್, ಎಲ್ಲಿಂದ ಬರ್ತಾ ಇದ್ದಾರೆ?
ಕಡಲೆಬಾಳ ಸರ್.
ಕಳ್ಳಬಾಳ.
ಹೌದು.
ಏನು ನಿಮ್ಮ ಮಗುನ ಯಾರು?
ಮಗಳು ಸರ್.
ಮಗಳ?
ಹ್ಞೂ ಸರ್.
ಏನಮ್ಮ ನಿನ್ನ ಹೆಸರು?
ಹೆಚ್ಚು ಮಾಡ್ತೀವಿ.
ಹೆಚ್ಚು ಎಲ್ಲಿ ಕಳ್ಳಬಾಳ ಹೋದ್ರಿ? ಎಲ್ಲಿ ಹೋದ್ರಿ ಅದು?
ಸರ್, ರಾಷ್ಟ್ರತನ ಹೈಸ್ಕೂಲ್.
ರಾಷ್ಟ್ರಸ್ಥಾನದಲ್ಲಿ.
ಹೌದು ಸರ್.
ಹಾಂ, ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮ್ ಸರ್.
ಅಲ್ಲ, ಇಲ್ಲಿ ಸೈನ್ಸಿಗೆ ಸೇರಿಸ್ತಾ ಇದ್ದೀರಾ?
ಹೌದು ಸರ್, ಸೈನ್ಸ್.
ಹಾಂ, ಫಸ್ಟ್ ಇಯರ್.
ಹ್ಞೂ ಸರ್. ಹೌದು ಸರ್.
ಸೊ ಬೇರೆ ಬೇರೆ ಕಾಲೇಜಿಗೆ ಸೇರಿಸ್ತಾರಲ್ಲ ಭಾಳ ಜನ.
ಇಲ್ಲ ಸರ್, ಇಲ್ಲೆಲ್ಲ ಚೆನ್ನಾಗಿದೆ ಅಂತಂದು ಕೇಳ್ಪಟ್ಟಿವಿ ಸರ್.
ಹಾಂ, ಏನು ಚೆನ್ನಾಗಿದೆ ಇಲ್ಲಿ?
ಚೆನ್ನಾಗಿ ಟೀಚಿಂಗ್ ಎಲ್ಲ ಚೆನ್ನಾಗಿದೆ, ಟೀಚಿಂಗ್ ಚೆನ್ನಾಗಿದೆ, ಎಲ್ಲ ಪರ್ಸೆಂಟೇಜ್ ಮಾಡಿದ್ದಾರೆ ವಿದ್ಯಾರ್ಥಿಗಳೆಲ್ಲರೂ.
ಹಾಂ ಹಾಂ
ಹಂಗಾಗಿ ಬೇರೆ ಬೇರೆ ಕಾಲೇಜಿಗೆ ನಲ್ವತ್ತು ಸಾವಿರ ಎಪ್ಪತ್ತೆಪ್ಪತ್ತು ಸಾವಿರ ಕಟ್ಟಿ ಸೇರಿಸೋ ಕೆಪಾಸಿಟಿ ಇಲ್ಲ ಸರ್.
ಹಾಂ
ಹಂಗಾಗಿ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ರೆ ಏನು ತಪ್ಪೇನಿಲ್ಲಲ್ಲ,
ಹಾಂ ಅಲ್ಲ, ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರ ಇಲ್ಲ, ಅದು ಇಂಪಾರ್ಟೆಂಟ್.
ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದು ಕೇಳಿದ್ವಿ ಸರ್. ಅದಕ್ಕಾಗಿ ನಾವು ಇಲ್ಲಿಗೆ ಸೇರ್ಸೋಣ ಅಂತಂದು.
ಹಾಂ ಹಾಂ ಸರ್ ನಮಸ್ತೆ ಸರ್.
ಹ್ಞೂ ನಮಸ್ತೆ ಎನ್ ಬಸವರಾಜ ಅಂತ.
ಸರ್, ನಿಮ್ಮ ಹೆಸರು? ಬಸವರಾಜ್. ನೀವೇನು ಸಬ್ಜೆಕ್ಟ್ ಮಾಡ್ತಾ ಇದ್ದೀರಿ ಸರ್?
ನಾವಿಲ್ಲಿ ಕೆಮಿಸ್ಟ್ರಿ ಟೀಚ್ ಮಾಡ್ತೀವಿ.
ಕೆಮಿಸ್ಟ್ರಿ ಉಪನ್ಯಾಸಕರ ಕೆಲಸ ಮಾಡ್ತಾ ಇದ್ದಾರೆ.
ಕೆಮಿಸ್ಟ್ರಿ ಉಪನ್ಯಾಸ. ಹಾಂ, ಏನಂದ್ರೆ ಹಾಂ ಸರ್, ಇಲ್ಲೆಲ್ಲ ನಾವೀಗ ಹನ್ನೆರಡನೇ ವರ್ಷ ಇಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್? ಹನ್ನೆರಡನೇ ವರ್ಷ.
ಹ್ಞೂ ಇಲ್ಲಿ ಈ ಕಾಲೇಜಿನಲ್ಲಿ.
ಹಾಂ, ಏನು ಅನಿಸ್ತಾ ಇದೆ ಸರ್ ಈ ಕಾಲೇಜಲ್ಲಿ ಮಾಡ್ತಾ ಇದ್ದೀರಲ್ಲ ನೀವು ಟೀಚಿಂಗ್?
ಅಲ್ಲ, ಈ ಕಾಲೇಜಿನಲ್ಲಿ ಒಳ್ಳೆ ಮಕ್ಕಳು ಬರ್ತಾ ಇದ್ದಾರೆ.
ಹಾಂ ಹಾಂ
ಅದು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ, ವಿಶೇಷವಾಗಿ ಹಳ್ಳಿ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾ ಇರೋದ್ರಿಂದ
ಹಾಂ ಹಾಂ
ಮಕ್ಕಳಿಗೆ ಈಗ ಆ ನಂತರದಲ್ಲಿ ವಿಶೇಷ ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಈಗ ಈಗ ಇತ್ತೀಚೆಗೆ ಹೆಚ್ಚಾಗಿ ಬರ್ತಾ ಇದ್ದಾರೆ.
ಹಾಂ ಹಾಂ
ಹಾಗಾಗಿ ಅಂಥ ಮಕ್ಕಳಿಗೆ ನಾವು ಪಾಠ ಮಾಡಬೇಕಂತಕ್ಕಂಥದ್ದು ಭಾಳ
ಅಲ್ಲ, ಬಹಳ ಜನ ಸೈನ್ಸ್ಗೆ ಬರ್ತಾ ಇದ್ದಾರೆ ಇಲ್ಲಿ ಅಂತೇಳಿ
ಹ್ಞೂ
ಏನು ಅನಿಸ್ತದೆ ಅವರಿಗೆ ನೋಡಿದ ತಕ್ಷಣ? ಅವರಿಗೆ ಏನಾದರೂ ಇದು ಒಳ್ಳೆಯ ಎಜುಕೇಶನ್ ಸಿಗ್ತಂತ ಬರ್ತಾ ಇದ್ದಾರಾ ಯಾವ್ದಕ್ಕೆ?
ಒಳ್ಳೆಯ ಎಜುಕೇಷನ್ ಸಿಗ್ತಾ ಇದೆ ಅಂತಲೂ ಬರ್ತಾರೆ ಸರ್. ಇನ್ನೊಂದು ವಿಶೇಷವಾಗಿ ಇಲ್ಲಿ ಪಟ್ಟಣದಲ್ಲೂ ಕೂಡ ಪ್ರೈವೇಟ್ ಕಾಲೇಜುಗಳಿದ್ದಾವೆ, ಸ್ವಲ್ಪ ಅಲ್ಲಿ ಫೀಸ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಎಸ್ ಎಸ್
ಇಲ್ಲಿ ನಮ್ಮ ಮಕ್ಕಳಿಗೆ ಅನುಕೂಲವಾಗ್ತಕ್ಕಂತಹ ಫೀಸ್ ಇರೋದ್ರಿಂದ ಅದು ಮುಖ್ಯವಾಗಿ ಇಂಪಾರ್ಟೆಂಟ್.
ಹಾಂ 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 ಹಾಂ
ಜೊತೆಗೆ ಇಲ್ಲಿ ನಾವು ಅದು ಅವರಿಗೆ ಸರಿಸಮಾನವಾಗಿರ್ತಕ್ಕಂಥ ಶಿಕ್ಷಣವನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದಾರೆ.
ಹಾಗಾಗಿ ನಮ್ಮ ಹಳ್ಳಿ ವಿದ್ಯಾರ್ಥಿಗಳು ಹೆಚ್ಚಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿ ಚೆನ್ನಾಗಿ ಚೆನ್ನಾಗಿ ಓದ್ತಾರೆ ಓದ್ತಾರೆ ಹಾಗಾಗಿ ಹ್ಞೂ ಎಲ್ಲ ಚೆನ್ನಾಗಿ ಓದ್ತಾರೆ ಮಕ್ಕಳು, ತಗೊಳ್ತಾ ಇದ್ದಾರೆ.
ಹ್ಞೂ ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರಲ್ಲ ಅವರೆಲ್ಲ. ಹಾಂ, ನಿಮಗೆ ಗೊತ್ತಾಗ್ತತೆ ಎಲ್ಲ ಉಪನ್ಯಾಸಕರಿಗೆ. ಈಗ ಎಲ್ಲ ಡಿಸ್ಟಿಂಕ್ಷನ್ ತಗೊಳ್ತಾ ಇದ್ದಾರೆ, ಆಮೇಲೆ ಇಂಜಿನಿಯರಿಂಗ್ ಅವೆಲ್ಲ ಮಾಡ್ತಾ ಇದ್ದಾರೆ.
ಡಿಸ್ಟಿಂಕ್ಷನ್ ಇಂಜಿನಿಯರಿಂಗ್ ಹೋಗಿದ್ದಾರೆ, ಮೆಡಿಕಲ್ ಹೋಗಿದ್ದಾರೆ, ಫಾರ್ಮಸಿ ಮಾಡ್ತಾ ಇದ್ದಾರೆ, B S C A G ಹೋಗಿದ್ದಾರೆ.
ಹಾಂ ಹಾಂ
ಹಾಗಾಗಿ ಎಲ್ಲ ಕೋರ್ಸ್ಗಳಿಗೂ ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಇತರೆ ವಿದ್ಯಾರ್ಥಿಗಳ ಜೊತೆಗೆ ಕಾಂಪಿಟೇಷನ್ ಮಾಡ್ತಾರೆ.
ಹಾಂ ಹಾಂ ಪ್ರೈವೇಟ್ ಕಾಲೇಜ್ ಕಾಲೇಜುಗಳಿಗೆ ಕಾಂಪಿಟೇಷನ್ ಕೊಡ್ತಾರೆ.
ಚೆನ್ನಾಗಿದೆ. ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಕಾಂಪಿಟೇಷನ್ ಮಾಡ್ತಕ್ಕಂಥದ್ದು ಆ ಮಟ್ಟಕ್ಕೆ ಆ ಮಟ್ಟಕ್ಕೆ ನಾವು ಕಲಿಸ್ತೀವಿ, ಆ ಕಲಿಸ್ತೀವಿ.
ಆ ಮಟ್ಟಕ್ಕೆ ನೀವು ತಯಾರಿಸ್ತೀರಾ? ತಯಾರಿಸ್ತಾ ಇದ್ದಾರೆ ಎಲ್ಲ ಉಪನ್ಯಾಸಕರು ಒಂದು ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ sir.
Plan ಮಾಡ್ಕೊಂಡು ಮೊದಲಿಂದಲೇ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ sir.
Okay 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 sir.
ಹ್ಞೂ
ಕಾಲೇಜಲ್ಲಿ ವಿಜ್ಞಾನ ವಿಜ್ಞಾನ ವಿಭಾಗದಲ್ಲಿ ಪಾಸಾಗಿರ್ತಕ್ಕಂಥ ಹುಡುಗರು ಈಗ ಇಂಜಿನಿಯರ್ಸು ಮತ್ತು ಈ ಥರ ಆಗಿದ್ದಾರೆ ಅಂತ ಕೇಳಿದೆ ನಾನು. ಡಿಸ್ಟಿಂಕ್ಷನ್ಗಳು ಭಾಳ ಬಂದಿದ್ದಾವೆ ಅಂತ ಕೂಡ ಕೇಳಿದೆ. ಅದು ಎಷ್ಟಾಗಿದೆ ಸರ್? ಏನು ಅಂತ
ಈ ಸರಿ ನೋಡ್ರಿ, ಒಟ್ಟು ಐವತ್ತೆರಡು ಮಕ್ಕಳು ನಮ್ಮಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ.
ಸರ್ ಕಳೆದ ಸಲ ಸರ್?
ಅದೇ ಕಳೆದ ಬಾರಿದೆ ನಾನು ಹೇಳ್ತಾ ಇರೋದು.
ಹ್ಞೂ ಸರ್. ಹಾಂ
ಅದರಲ್ಲಿ ಹತ್ತು ಮಕ್ಕಳು ಸೈನ್ಸ್ನಲ್ಲಿ ಡಿಸ್ಟಿಂಕ್ಷನ್ ಆಗಿದ್ದಾರೆ.
ಹ್ಞೂ
ಪ್ರತಿ ವರ್ಷ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾರೆ, ಮೆಡಿಕಲ್ಗೆ ಹೋಗ್ತಾ ಸ್ವಲ್ಪ ಕಷ್ಟ.
ಎಸ್ ಹಾಂ
ಯಾಕಂದ್ರೆ ನಮ್ಮದು ಡೇ ಕಾಲೇಜ್ ಆಗಿರೋದ್ರಿಂದ ಒಂಬತ್ತುವರೆಯಿಂದ ನಾಲ್ಕೂವರೆ ಕಾಲೇಜು.
ಹಾಂ ಹ್ಞೂ
ನಮಗೆ ಸಿಗುವಂಥ ಅವಧಿಯಲ್ಲಿ ಅವರಿಗೆ ಪಾಠ ಮತ್ತು ಲ್ಯಾಬ್ಗಳನ್ನು ಮಾಡಲಿಕ್ಕಾಗುತ್ತೆ.
ಹ್ಞೂ
ಅದಕ್ಕೆ ಈ ಸರಿ ನಾವು ಒಂದು ಯೋಚನೆ ಮಾಡಿದ್ವಿ, ನಮ್ಮ ಸ್ಟಾಫು ಮತ್ತು ನಾವು.
ಹ್ಞೂ
ಈ ಒಂದು ಕಳೆದ ಬಾರಿ ಯೋಚನೆ ಮಾಡಿದಾಗ ಎರಡೆರಡು ಸೆಕ್ಷನ್, ನಾಲ್ಕು ಸೆಕ್ಷನ್ ಮಾಡಿದ್ವಿ.
ಎಸ್
ಇರೋದು ನಾಲ್ಕು ಜನ ಲೆಕ್ಚರ್ಸು, ಹಾಗಾಗಿ ನಾಲ್ಕು ಜನ ಗೆಸ್ಟ್ ತೊಗೊಂಡ್ವಿ.
ಹ್ಞೂ
ಇದಕ್ಕೆ ಮಾನ್ಯ ಉಪನಿರ್ದೇಶಕರೆಲ್ಲ ಸಹಕಾರ ಕೊಟ್ಟರು.
ಹ್ಞೂ
ಹಾಗಾಗಿ ಈ ವರ್ಷನೂ ಆ ಗೆಸ್ಟ್ ಫ್ಯಾಕಲ್ಟಿಯನ್ನು ಬಳಸ್ಕೊಂಡು ಕಾಲೇಜು ಆರಂಭ ಪೂರ್ವ ಮತ್ತು ನಂತರ ಅವಧಿಯಲ್ಲಿ ಸಿ ಇ ಟಿ ಮತ್ತು ನೀಟ್ ಒಂದು ಕೋಚಿಂಗ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದ್ವಿ, ಆಲೋಚನೆ ಇದೆ.
ಹ್ಞೂ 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 ಆಲೋಚನೆ ಇದೆ. ಹಾಂ
ಅದನ್ನು ನಾವು ಕಾರ್ಯಗತ ಮಾಡಿದರೆ ಬ- ಬರುವಂಥ ದಿನಗಳಲ್ಲಿ ನಮ್ಮ ಕಾಲೇಜಿನಿಂದ ಸಹ ಮೆಡಿಕಲ್ ಹೋಗುವಂಥ ಚಾನ್ಸಸ್ ಇದೆ.
ಹಾಂ ಹಾಂ ಹಾಂ
ಆ, ಈ ಬಗ್ಗೆ ಪೇರೆಂಟ್ಸು ಸಹ ಬಹಳ ಉತ್ಸುಕರಾಗಿದ್ದಾರೆ, ಮಾಡ್ರಿ ಅಂತಾರೆ.
ಹಾಂ ಹಾಂ
ಆ, ನೋಡೋಣ ಏನಾಗುತ್ತೆ ಅದಕ್ಕೆ ಸ್ವಲ್ಪ ಸಮಯ ಬೇಕು.
ಆಮೇಲೆ ಇದು ಸರ್ಕಾರಿ ಕಾಲೇಜುಗಳಲ್ಲಿ ಈ ರೀತಿ ವ್ಯವಸ್ಥೆ ಮಾಡಿರೋದು ಬಹಳ ಆ, ವಿರಳ ಸರ್.
ಅದು ಆ್ಯಕ್ಚುಲಿ ಸರ್ಕಾರಿ ಕಾಲೇಜುಗಳಲ್ಲಿ ಯಾವುದೇ ಒಂದು ಟ್ಯೂಷನ್ ಮಾಡಬಾರ್ದಂತ ಇದೆ.
ಹ್ಞೂ
ಆದರೂ ಸಹ ನಮ್ಮ ಗ್ರಾಮೀಣ ಮಕ್ಕಳು ಲಕ್ಷಗಟ್ಟಲೆ ಕೊಟ್ಟು ಹೋಗಿ ಪ್ರೈವೇಟು ಕಾಲೇಜುಗಳಲ್ಲಿ ಕಲಿಯೋದೊಂದು ಸ್ವಲ್ಪ ಕಷ್ಟದ ವಿಷಯ.
ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡ್ತಾ ಇದ್ವಿ, ಸ್ವಲ್ಪ ಬರುವಂಥ ಮಕ್ಕಳಿಗೆ ಆ, ಇರುವಂಥ ನಮ್ಮ ಲೆಕ್ಚರ್ಸ್ನೇ ಬಳಸ್ಕೊಂಡು ಅವ್ರಿಗೆ ಸಿ ಇ ಟಿ ನೀಟ್ ಒಂದು ಕೋಚಿಂಗ್ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆ ಆಸೆ ಇಟ್ಕೊಂಡಿವಿ.
ಹ್ಞೂ ಎಸ್ ಹ್ಞೂ ಹ್ಞೂ
ಈ ಬಗ್ಗೆ ನಾವು ಇಲಾಖೆ ಗಮನಕ್ಕೆ ತಂದು ಅವ್ರ ಅನುಮತಿ ಪಡ್ಕೊಂಡನೆ ಈ ಕೆಲಸ ಮಾಡ್ಬೇಕು ಅನ್ಕೊಂಡಿವಿ.
ಎಸ್ ನಮ್ಮೂರಲ್ಲಿ ಒಂದು ಆ, ವಿಶೇಷವಾಗಿರ್ತಕ್ಕಂಥ ಪ್ರಯತ್ನ ಆಗ್ಬಿಡುತ್ತೆ ಇದು.
ಇಲ್ಲ, ಆ, ಖಂಡಿತ.
ಆಮೇಲೆ ಇದು ಮಾದರಿ ಆಗಿರ್ತಕ್ಕಂಥ ಪ್ರಯತ್ನ ಕೂಡ ಆಗ್ತದೆ ಸರ್. ಯಾಕಂದ್ರೆ ಹಲವಾರು ಸರ್ಕಾರಿ ಕಾಲೇಜುಗಳಲ್ಲಿ ಇದನ್ನೇ ಮಾದರಿ ತಗೊಂಡು ಅವರು ಕೂಡ ಸಿ ಇ ಟಿ ಮಾಡಿದ್ರೆ ಪ್ರೈವೇಟ್ಗಳಲ್ಲಿ ಏನು ಕೊಡುವಂಥ ಫೀಸ್ ಇದೆಯಲ್ಲ, ಬಡವರಿಗೆ ಮಧ್ಯಮ ವರ್ಗದವರಿಗೆ ಕೊಡೋಕೆ ಸಾಧ್ಯ ಇಲ್ಲ ಬಹಳ ಜನಕ್ಕೆ.
ಹೌದು
ಇಲ್ಲೇ ಪಿ ಅವರಿಗೆ ಸಿ ಇ ಟಿ ಅವೆಲ್ಲ ಕೋಚಿಂಗ್ ಸಿಗುತ್ತಂದ್ರೆ, ನೀಟ್ಸ್ ಕೋಚಿಂಗ್ ಸಿಗುತ್ತೆ ಅಂತ ಹೇಳಿದ್ರೆ ಇನ್ನೂ ಏನು ಬೇಕು ಸರ್? ಒಳ್ಳೆ ಪಾಪ ಪಾಠ ಪ್ರವಚನಗಳು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹೌದು.
ಅದೆಲ್ಲ ಚೆನ್ನಾಗಿದೆ, ಮಾದರಿ ಆಗ್ತದಲ್ಲ ಅಂತ.
ಇಲ್ಲ, ಖಂಡಿತ ಅದನ್ನು ಮಾಡ್ಬೇಕಂತ ಆಸೆ ಇದೆ.
ಹ್ಞೂ
ಆ, ನೋಡೋಣ ಏನಾಗುತ್ತೆ. ಆ?
ಆ, ಮತ್ತೇನಾದ್ರು ಹೇಳೋದಿದೆ ಸರ್ ನಿಮ್ಮ ಸ್ಟಾಫು ಲೆಕ್ಚರ್ಸ್ ಅವರೆಲ್ಲ?
ಏನೂ ಇಲ್ಲ. ನಮ್ಮ ಆ, ಈಗ ಒಂದು ಆ, ತಾಲೂಕಿನ ಅಥವಾ ಸುತ್ತಮುತ್ತಲ ತಾಲೂಕಿನ ಪೋಷಕ ವರ್ಗಕ್ಕೆ ಒಂದು ಆ, ಕೋರಿಕೆ ಇಷ್ಟೇ.
ಹ್ಞೂ
ಬಹಳಷ್ಟು ಮಕ್ಕಳು ಫಸ್ಟ್ ಇಯರ್ಗೆ ಈ ಖಾಸಗಿ ಕಾಲೇಜುಗಳಿಗೆ ಹೋಗಿ ಫೀಸ್ ಕಟ್ಟಿ ಸೇರಿಸ್ಬಿಡ್ತಾರೆ.
ಹ್ಞೂ ಎಸ್
ಎರಡನೇ ವರ್ಷ ಫೀಸ್ ಕಟ್ಟಕ್ ಆಗದೆ ಒದ್ದಾಡ್ತಾ ಚೇಂಜ್ ಆಫ್ ಕಾಲೇಜ್ ಅನ್ಕೊಂಡು ನಮ್ಮ ಕಾಲೇಜಿಗೆ ಬರ್ತಾರೆ.
ಹ್ಞೂ ಎಸ್
ದಯವಿಟ್ಟು ಇಂಥ ಆ, ಒಂದು ಪೋಷಕ ವರ್ಗ ಏನಿದೆಯಲ್ಲ, ಆ, ಏನು ಬಡವರು ಮಧ್ಯಮ ವರ್ಗದವರು ಏನಿದ್ದಾರೆ, ಫಸ್ಟ್ ಇಯರಿಗೆ ನಮ್ಮಲ್ಲಿ ವಿಜ್ಞಾನ ವಿಭಾಗಕ್ಕೆ ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಂಡ್ರೆ ಇಂಜಿನಿಯರಿಂಗ್ ಆಗ್ಬೋದು, ಬಯಾಲಜಿ ತಗೊಂಡ್ರೆ ಮೆಡಿಕಲ್ ಗ್ರೌಂಡ್ಗೆ ಹೋಗ್ಬೋದು.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ವರ್ಷ ಪ್ರೈವೇಟ್ ಕಾಲೇಜಿನಲ್ಲಿ ಓದಿಸಿ ದುಡ್ಡು ಕಳ್ಕೊಂಡು ಎರಡನೇ ವರ್ಷ ನಮ್ಮಲ್ಲಿ ಬರೋ ಬದಲಾಗಿ ಅವ್ರು ಹೇಳ್ತಾರೆ, ನಾವು ಬಡವರು ಇದೀವಿ ಸರ್, ಎರಡನೇ ವರ್ಷ ಫೀಸ್ ಕಟ್ಟಕ್ಕಾಗಲ್ಲ ಅಂತ, ದಯವಿಟ್ಟು ಸೇರಿಸ್ಕೊಳ್ಳಿ ಅಂತ ಬರ್ತಾರೆ.
ಹ್ಞೂ
ಇಂಥವ್ರ ಸಂಖ್ಯೆ ಬಹಳ ಆಗಿದೆ.
ಹೌದು ಹೌದು.
ಹಾಗಾಗಿ ಎಸ್ ಎಲ್ ಸಿ ಪಾಸ್ ಆದಂತ ಆ, ಏನು ವಿದ್ಯಾರ್ಥಿಗಳು ಪೋಷಕರು ಏನಿದ್ದಾರೆ, ವಿಜ್ಞಾನ ವಿಭಾಗ ತೆಗೆದುಕೊಳ್ಬೇಕು ಅನ್ನೋ ಆಸೆ ಇದ್ರೆ ಫಸ್ಟ್ ಇಯರೇ ನಮ್ಮ ಕಾಲೇಜಿಗೆ ಬನ್ನಿ.
ಹ್ಞೂ
ಸರ್ಕಾರ ನಿಗದಿಪಡಿಸಿದಂಥ ಶುಲ್ಕವನ್ನ ಆ, ನಾವು ತೆಗೆದುಕೊಳ್ತೀವಿ. ಮತ್ತೆ ಯಾವುದೇ ಡೊನೇಷನ್ ಮತ್ತೆ ಯಾವುದೇ ಫೀಸ್ ನಮ್ಮಲ್ಲಿ ಇರೋದಿಲ್ಲ, ಹೊರೇನೂ ಇಲ್ಲ.
ಹ್ಞೂ
ಎರಡು ವರ್ಷ ಒಂದು ಕಡೆ ಮಗು ಚೆನ್ನಾಗಿ ಕಲಿತಾನೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮಲ್ಲಿ ಹಾಸ್ಟೆಲ್ ವ್ಯವಸ್ಥೆಗಳು ಸರ್ಕಾರದ ಆ, ಏನಿದಾವೆ ಹಾಸ್ಟೆಲ್ಗಳಿದಾವೆ, ಹಾ ಅರ್ಜಿ ಹಾಕೊಂಡು ಅನುಕೂಲ ಇದೆ.
ಹ್ಞೂ ಅದೇ ಅದು ಆನ್ಲೈನ್ನೆಲ್ಲ ಅವ್ರಿಗೆ ಅರ್ಜಿ ಹಾಕ್ಬೇಕು. ಎಸ್
ಹಾಗಾಗಿ ಅಂತ ಪೋಷಕರಿಗೆ ಏನು ನಾ ಹೇಳೋದು, ಒಂದ್ ವರ್ಷ ಎಲ್ಲೋ ದೂರ ಸೇರಿಸ್ಬಿಟ್ಟು ಅಥವಾ ಯಾರೋ ಹೇಳಿದ್ರಿಂದ ಸೇರಿಸ್ಬಿಟ್ಟು ಮತ್ತೆ ಮಾರನೇ ವರ್ಷ ನಮ್ಮಲ್ಲಿ ಬರೋದು ಒಂದು ಸ್ವಲ್ಪ ಹ್ಞೂ ಈ ಥರ ಹೋಗ್ಬಿಟ್ಟು ಹೌದು
ಹ್ಞೂ ಹ್ಞೂ ಇಲ್ಲ, ನಾನು ಕೇಳಿದ್ದೀನಿ ಬೆಳಗಾಮು, ಬಿಜಾಪುರ, ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ದಾವಣಗೆರೆಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿ ಊಟ ಸರಿಗಿಲ್ಲ, ಭಾಳ ಸ್ಟ್ರಿಕ್ಟ್ನೆಸ್, ಆಮೇಲೆ ಬೇರೆ ಯಾವುದೋ ರೀತಿಯಿಂದ ಅವ್ರಿಗೆ ತೊಂದರೆ ಅಂತೇಳಿ ಹತ್ಕೊಂತ ಬಂದಿರೋದು ನಾ ಇದು ಉದಾಹರಣೆಗಳು ಭಾಳ ಇದ್ದಾವೆ.
ಹೌದು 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 ಹೌದು
ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಿ ಕೂಡ ಆ ಫೀಸು ಕೊಡೋದಿಲ್ಲ, ಆಮೇಲೆ ಅವರು ಚೆನ್ನಾಗಿ ಅಲ್ಲಿ ಓದೋದು ಇಲ್ಲ, ಮತ್ತು ವಾಪಸ್ ಬಂದು ನಿಮ್ಮ ಕಾಲೇಜಲ್ಲಿ ಸೇರಿದ್ರಂತಾರು, ಆಮೇಲೆ ಬೇರೆ ಕಡೆ ಸೇರೋದನ್ನು ನೋಡಿದೀನಿ ನಾನು.
ಹೌದು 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 ಹೌದು
ಸೊ ಈ ಥರ ಇರೋದ್ರಿಂದ ಅವ್ರಿಗೆಲ್ಲ ಮತ್ತೆ ಇಲ್ಲೇ ಸೇರೋದು ಉತ್ತಮ ಅನಿಸ್ತಾರೆ.
ಹೌದೌದು ಅಂಥವ್ರು ಇಲ್ಲೇ ಬರೋದು ಭಾಳ ಅನುಕೂಲ ಅಂತ.
ಹ್ಞೂ ಹ್ಞೂ ಓಕೆ ಸರ್, ಒಳ್ಳೇದಾಗಲಿ, ನಿಮ್ಮ ಎಲ್ಲ ಆಶಯಗಳು ಈಡೇರಲಿ.
ಓಕೆ, thank you. ಹಾಂ,
ಒಳ್ಳೆ ಪ್ರಯತ್ನ ಪಡ್ತಾ ಇದ್ದೀರಾ. ಸಿ ಇ ಟಿ ನೀಟು ಅಂತೇಳ್ಬಿಟ್ಟು ನೀವು ಒಂದು ಹೊಸ ಹಾಂ
ಓಕೆ, ನಿಮ್ಮ ಚಾನೆಲ್ ಮೂಲಕನೂ ಪೋಷಕರಿಗೆ ಒಂದು ಗಮನಕ್ಕೆ ನಮ್ಮ ಕಾಲೇಜಿಗೆ ಬಂದ್ಬಿಟ್ಟು ಏನಿದೆ ಒಂದು ಅವೇರ್ನೆಸ್ ಕೊಡೋಂಥ ಕೆಲಸ ಜೆ ಕೆ ನ್ಯೂಸ್ ಮಾಡಲಿ ಅಂದ್ಕೊಂಡು ಹೇಳ್ತೀನಿ.
ಹಾಂ ಹೇಳಿ ಹೇಳಿ ಹಾಂ ಹಾಂ Thank you.
ಬಡವರ ಶಿಕ್ಷಣ ಕಾಶಿ ನಮ್ಮ Gambi college.
ಹಾಂ yes yes
Welcome to all categories. ಏನು ಶ್ರೀಮಂತರು ಬಡವರು ಯಾವುದೇ ಜಾತಿ ಧರ್ಮ ಇಲ್ದಂಗೆ ಮುಕ್ತವಾದಂಥ ಕಲಿಕೆ ವಾತಾವರಣ ಇರುವಂಥ ಒಂದು ಸುಂದರವಾದಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜು.
yes
ವಿಜಯನಗರ ಜಿಲ್ಲೆಯಲ್ಲೇ ಅತಿ ಹೆಚ್ಚು ದಾಖಲಾತಿ, ಕಳೆದ ವರ್ಷ ಎರಡು ಸಾವಿರದ ಒಂದು ನೂರ ಒಂದು ಮಕ್ಕಳು ದಾಖಲಾಗಿದ್ದಾರೆ.
yes ಹಾಂ
ಹಾಗಾಗಿ ಅತಿ ಹೆಚ್ಚು ದಾಖಲಾತಿ ಇರುವಂಥ ಒಂದು ಹೆಮ್ಮೆಯ ಪೋಷಕರ ಪ್ರೀತಿಯ ಮಕ್ಕಳ ಪ್ರೀತಿಯ ಕಾಲೇಜು ಗಂಗಾವತಿ ಭೀಮಪ್ಪನವರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಸರ್ಕಾರಿ ಹಗರಿಬೊಮ್ಮನಹಳ್ಳಿ.
ಸುಸ್ವಾಗತ.
Thank you sir. ಹೇಳಿ, ಮೊದಲೇನಾಗ್ತಿತ್ತು?
ಮೊದಲೇನಿತ್ತು ಇದು ಈ ಲ್ಯಾಬಿಂದು ಇದ್ರ ಮೇಲೆ ಟೈಲ್ಸ್ ಇತ್ತು.
ಹಾಂ ಹಾಂ ಹಾಂ
ಇಲ್ಲೆಲ್ಲ ಏನಾಗುತ್ತೆ ನೀರು ಹಾಕ್ಬಿಟ್ಟು ಇದು ವುಡ್ಡೆಲ್ಲ ಹಾಳಾಗ್ತಾ ಇತ್ತು.
ಹಾಂ ಹಾಂ
ಹಾಗಾಗಿ ಈಗ ಏನ್ ಮಾಡಿದ್ವಿ, ಇದನ್ನ ಆದರ್ಶ ವಿಜ್ಞಾನ ಪಿ ಯೋಜನೆ ಅಡಿಯಲ್ಲಿ ಏನು ಯೋಜನೆ ಯೂಸ್ ಮಾಡ್ಕೊಂಡು ನಾವು ಇದಕ್ಕೆಲ್ಲ ಗ್ರನೈಟ್ ಹಾಕ್ಸಿ, ಲ್ಯಾಬ್ ಸಿಂಕ್ಸ್ ಹಾಕ್ಸಿ, ಹಾಂ ಗ್ರನೈಟ್ಸ್ ಹಾಕಿ, ಲ್ಯಾಬ್ ಸಿಂಕ್ಸ್ ಹಾಕಿ, ಆ ಥರ ಎಲ್ಲ ಎಲ್ಲ ಟೇಬಲ್ಗೂ ಗ್ಯಾಸ್ ಪೈಪ್ ಲೈನ್ ಹಾಂ ಅದು ಎಲ್ಲ ಆ ಥರ ಬಂದು ಇಲ್ಲಿ ಸಿಲಿಂಡರ್ ಇರ್ತದೆ.
ಹಾಂ ಈ ಗ್ರಾನೈಟ್ ಹಾಕ್ಸಿದ್ದೀರಾ? ಹಾಂ ಹಾಂ ಗ್ಯಾಸ್ ಪೈಪ್. ಓ, ಈ ಈ ಥರ ಬಂದ್ಬಿಡುತ್ತೆ.
ಹಾಂ ಆ ಥರ ಬಂದು ಪ್ರತಿ ಇಲ್ಲಿ ಬರುತ್ತೆ.
ಪ್ರತಿ ಟೇಬಲ್ಗೆ ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ಬರ್ತದೆ ಸರ್.
ಇಲ್ಲಿ ಬರ್ನರ್ಸ್ ಬರ್ತವೆ, ಇಲ್ಲಿ ಎರಡು ಬರ್ನರ್ಸ್ ಇಲ್ಲಿ ಆಗ್ತದೆ.
ಹಾಂ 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 ಅಂದರೆ ಇದು ಕೆಮಿಸ್ಟ್ರಿ ಲ್ಯಾಬ್ ಅಲ್ಲ?
ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ. ಹಾಂ, ಕೆಮಿಸ್ಟ್ರಿ ಲ್ಯಾಬ್. ಇವ್ರು ನಮ್ಮ ಕೆಮಿಸ್ಟ್ರಿ ಲೆಕ್ಚರರ್.
ಎಸ್. ಹಾಂ, ಏನು ಹೇಳ್ತಾ ಇದ್ದೀರಿ ಸರ್ ನೀವು?
ಸರ್, ಈಗ ಮೊದಲು ಏನಾಗಿತ್ತು ಅಂದ್ರೆ ನಮ್ಗೆ ಇಲ್ಲಿ ಒಂದೇ ಒಂದು ಬರ್ನರ್ ಇತ್ತು ಇಡೀ ಲ್ಯಾಬ್ಗೆ, ಭಾಳ ತೊಂದರೆ ಆಗ್ತಿತ್ತು ಎಲ್ಲ ಮಕ್ಕಳು ಭಾಗಿಯಾಗಲಿಕ್ಕೆ.
ಹಾಂ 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 ಹಾಂ
ಹಾಗಾಗಿ ಈಗ ಇಂಡಿವಿಜುವಲ್ ಆಗಿ ಪ್ರತಿ ಟೇಬಲ್ಗೂ ನಮ್ಗೆ ಎರಡೆರಡು ಬರ್ನರ್ಗಳು ಆಗೋದ್ರಿಂದ ಈಸಿಯಾಗಿ ಆಗುತ್ತೆ.
ಹಾಂ
ಆಮೇಲೆ ಮಕ್ಕಳಲ್ಲಿ ಸಿಂಕು ಕೂಡ ನಮ್ಗೆ ಭಾಳ ತೊಂದರೆ ಇತ್ತು ವಿದ್ಯಾರ್ಥಿಗಳಿಗೆ.
ಹಾಂ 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 ಹಾಂ
ನೀರು ಫ್ಲೋ ಆಗ್ತಿತ್ತು, ಟ್ಯಾಪ್ಗಳು ಲೀಕೇಜ್ ಇತ್ತು.
ಹಾಂ ಹಾಂ ಹಾಂ
ಈ ಸರಿ ಆಮೇಲೆ ಇಲ್ಲಿ ಮೇಲೆ ವುಡ್ ಇರೋದ್ರಿಂದ ಮಕ್ಕಳು ಕೆಮಿಕಲ್ಸನ್ನು ಕೆಡಬೋದು ಅಥವಾ ನೀರು ಚೆಲ್ಲಿದಾಗಲೂ ಕೂಡ ಅದು ವುಡ್ ಅಲ ಹಾಳಾಗೋ ಸ್ಥಿತಿಯಲ್ಲಿತ್ತು.
ಹಾಂ ಹೌದು, ಹಾಳಾಗಿಸ್ತೈತಲ್ಲ.
ಹಾಗಾಗಿ ಈಗ ಮತ್ತೆ ಅದನ್ನೆಲ್ಲ ತೆಗೆಸ್ಬಿಟ್ಟು ಈ ಗ್ರಾನೈಟ್ಗಳನ್ನು ಹಾಕ್ಸಿರೋದ್ರಿಂದ ಇದು ನಮಗೀಗ ಉತ್ತಮವಾಗಿರ್ತಕ್ಕಂಥ ಲ್ಯಾಬ್ ಆಗಿದೆ.
ಹಾಂ ಹಾಂ ಹುಡುಗರಿಗೆಲ್ಲ ಕಲಿಯೋಕ್ಕೆ ಬಹಳ ಚೆನ್ನಾಗಿ.
ಹುಡುಗರಿಗೆ ಕಲೀಲಿಕ್ಕೆ ಭಾಳ ಚೆನ್ನಾಗಾಗಿದೆ.
ಹಾಂ ಹಾಂ
ಆಮೇಲೆ ನಾವು ನೀಟ್ನೆಸ್ ಮೇಂಟೈನ್ ಮಾಡಲಿಕ್ಕೆ ಕೂಡ ಭಾಳ ಚೆನ್ನಾಗಿದೆ. ಮಕ್ಕಳೇ ಅಲ್ಲಿ ಹೊರಸು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ನೀರು ನಿಲ್ಲಾರ್ದಂತೆ ನೋಡ್ಕೋಬೋದು.
ಹಾಂ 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 ಈ ಥರ ನೋಡಿ, ಎಲ್ಲ ಕಡೆ ಸಿಂಕ್ ಎಲ್ಲ ಮಾಡಿದಾರೆ, ಭಾಳ ಚೆನ್ನಾಗಿದೆ.
ಹಾಂ, ಪ್ರತಿ ಇದು ಶೆಲ್ಫ್ ಟೇಬಲ್ಗಳು ಕೂಡ ಎರಡೆರಡು ಸಿಂಕ್ಗಳಿವೆ ಸರ್.
ಹ್ಞೂ
ಒಳ್ಳೆ ಗುಣಮಟ್ಟದ ಸಿಂಕ್ಗಳಿರೋದ್ರಿಂದ ಆಮೇಲೆ ಇದು ಕ್ವಾಲಿಟಿ ಚೆನ್ನಾಗಿದೆ.
ಹಾಂ ಹಾಂ ಕ್ವಾಲ್ ಕ್ವಾಲಿಟಿ ಚೆನ್ನಾಗಿದಾವೆ ಸರ್.
ಇವು ಯಾವುದೇ ಕೆಮಿಕಲ್ಸ್ ಇದ್ದರೂ ಕೂಡ ಏನು ಎಫೆಕ್ಟ್ ಆಗದೇ ಇರ್ತಕ್ಕಂಥದ್ದು.
ಹಾಂ ಸರ್, ನಿಮ್ಮ ಹೆಸರು?
ಮನ್ಮೋಹನ್.
ಮನ್ಮೋಹನ.
ಹಾಂ ಸರ್.
ಹಾಂ, ನೀವೇನು ಕೆಲಸ ಮಾಡ್ತಾಯಿದ್ರಲ್ಲಿ?
ನಾನು ಇಲ್ಲೇ ಕಂಪ್ಯೂಟರ್ ಸೈನ್ಸ್ ಫ್ಯಾಕಲ್ಟಿ.
ಕಂಪ್ಯೂಟರ್ ಸೈನ್ಸ್ ಫ್ಯಾಕಲ್ಟಿನ?
ಹಾಂ ಸರ್.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಹಾಂ, ಲಾಸ್ಟ್ ಒನ್ ಇಯರ್.
ಒನ್ ಇಯರ್ ಮಾಡ್ತಾಯಿದ್ದೀರಾ? ಹಾಂ, ಹೇಗೆ ಅನಿಸ್ತಾ ಇದೆ ಇದೆಲ್ಲ ಲ್ಯಾಬ್ ಎಲ್ಲ ನೋಡ್ಬಿಟ್ಟು?
ಲ್ಯಾಬ್ ಅಂದರೆ ಈಗ ಪ್ರೈವೇಟ್ ಕಾಲೇಜಸ್ ಸೆಕ್ಟರ್ಸ್ಗಿಂತನೂ ಗೌರ್ಮೆಂಟ್ ಕಾಲೇಜ್ ಒಳಗೆ ಈ ಥರ ಇರೋದು ನಮ್ಗೆ ಖುಷಿ ತರ್ತದೆ. ಯಾಕಂದರೆ ಪ್ರೈವೇಟ್ ಕಡೆ ನೋಡಿದ್ರು ಕೂಡ ಇಷ್ಟು ಫೆಸಿಲಿಟೀಸ್ ಯಾರು ಕೊಟ್ಟಿರಲ್ಲ.
ಹಾಂ ಹಾಂ ಹಾಂ
ಆ್ಯಂಡ್ ಮೋರ್ ಓವರ್ ಬಡ ಮಕ್ಕಳು ಬಂದರೂ ಕೂಡ ಅವರಿಗೆ ಪ್ರೈವೇಟ್ ಕಾಲೇಜ್ಗಿನ ಫೆಸಿಲಿಟೀಸ್ ಇಲ್ಲಿ ಚೆನ್ನಾಗಿ ಸಿಗ್ತಾಯಿದೆ.
ಹ್ಞೂ ಹ್ಞೂ ಹೌದಾ?
ಅದು ಹೇಳಕ್ಕೆ ಖುಷಿ. ಹಾಂ ಸರ್.
ಏನೇನು ಕಲಿಸ್ತೀರಾ ಇಲ್ಲಿ?
ಅಂದರೆ ಲೈಕ್ ಅವರಿಗೆ ಈಗ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಇರ್ಬೋದು, ಆಮೇಲೆ front end languages like H T M L, programming languages, basic computer ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಆದ ಪ್ರೋಗ್ರಾಮ್ಸ್ ಇರುತ್ತೆ. ಪೈ ಈ ಸಲ ಈ ಸಿಲೆಬಸ್ಗೆ ಪೈಥಾನ್ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಈ ಸಿಲೆಬಸ್ಗೆ ಏನು ಇಂಟ್ರೊಡ್ಯೂಸ್ ಮಾಡ್ತಾರಾ?
ಅದೆಲ್ಲ. ಪೈಥಾನ್ ಇಂಟ್ರೊಡ್ಯೂಸ್, ಹಾಂ,
ಪೈಥಾನ್. ಹಾಂ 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 ಅಡ್ವಾನ್ಸ್ಡ್ ಅದು.
ಅಡ್ವಾನ್ಸ್ಡ್ ಪೈಥಾನ್.
ಹಾಂ ಹಾಂ ಅದರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಅನುಕೂಲ ಆಗ್ತದ?
ಹಾಂ, ಕಲಿಕೆಗೆ ಭಾಳ ಅನುಕೂಲ ಆಗುತ್ತೆ. ಈಗ ಹಳೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇದ್ವು, ಅವೆಲ್ಲ ಭಾಳ ಹಳೆ, ಅಂದರೆ ಹಳೆ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ವು.
ಹಾಂ ಹಾಂ ಹೌದಾ?
ಸೊ ಈ ಸಲ ಪೈಥಾನ್ ಮಾಡಿದ್ವಿ. ಹಾಂ
ಏನು ಅನ್ಸುತ್ತೆ, ಹುಡುಗರೆಲ್ಲ ಬಂದು ಕಲಿತಾ ಇದ್ದಾರೆ, ಚೆನ್ನಾಗಿಲ್ಲ?
ಹಾಂ, ಚೆನ್ನಾಗಿ ಕಲಿತಿದ್ದಾರೆ ಸರ್. ಗೌರ್ಮೆಂಟ್ ಕಾಲೇಜ್ ಒಳಗೆ ಈ ಸ್ಟ್ರೆಂತ್ ಒಳಗೆ ಇರೋದು ನಮಗೂ ಕೆಲಸ ಮಾಡೋಕೆ ಖುಷಿ ಬರುತ್ತೆ.
ಖುಷಿ ಮಾಡ್ತದೆ, ಖುಷಿ ಆಗ್ತದೆ.
ಹಾಂ, ಖುಷಿ ಆಗುತ್ತೆ. ಈಗ ಲ್ಯಾಬ್ ಕೂಡ ಇಂಪ್ರೂವ್ ಮಾಡಿದ್ದಾರೆ.
ಹಾಂ,
ಸೊ ನಮ್ಮ ಪ್ರಿನ್ಸಿಪಲ್ ಸರ್ಗೆ, ಸಿ ಡಿ ಸಿ ಮೆಂಬರ್ಗೆ ಎಲ್ಲರಿಗೂ thank you.
ಚೆನ್ನಾ ನಿಮ್ಮ ಪ್ರಿನ್ಸಿಪಾಲ್ ನಿಮಗೆ ಅವ್ರಿಗೆ ಸಹಕಾರ ಕೊಡ್ತಾರಾ?
ಪ್ರಿನ್ಸಿಪಲ್ ಸಹಕಾರ ಇರೋದಕ್ಕೆ ಸರಿ. ಪ್ರೈವೇಟ್ ಕಾಲೇಜ್ ಒಳಗೆ ಈ ಥರ ಇರಲ್ಲ ಲ್ಯಾಬ್, ಆ ಥರ ಲ್ಯಾಬ್ ಆಗಿದೆ.
ಹಾಂ, ಇದು ಗೌರ್ಮೆಂಟ್ ಕಾಲೇಜ್ ಕಾಣಂಗೆ ಕಾಣಲ್ಲ, ಪ್ರೈವೇಟ್ ಕಾಲೇಜ್ ಕಾಣಂಗೆ ಕಾಣುತ್ತಲ್ವಾ?
ಹಾಂ ಸರ್, ಹೌದು ಸರ್.
ಅಲ್ವಾ? ಹಾಂ ಹಾಂ
ಇದು ನೋಡಿ, ಟಿ ವಿ, touch screen,
ಹಾಂ ಇದೇನಿದು ಸ್ಯಾಟಲೈಟ್ ಇದನ್ನ ಆನ್ಲೈನಾ?
touch T V sir. ಇದ್ರೊಳಗೆ ಸ್ಟೂಡೆಂಟ್ಸ್ ಟೀಚ್ ಮಾಡೋದು,
ಇಲ್ಲಿ ಇದರೊಳಗೆ ಸ್ಟೂಡೆಂಟ್ಗೆ ಟೀಚ್ ಮಾಡ್ತೀರ?
ಇದ್ರೊಳಗೆ ಟೀಚ್ ಮಾಡೋದು. ಲ್ಯಾಬ್ ಆಯಿತು, ಥಿಯರಿ ಕ್ಲಾಸ್ ಆಯಿತು, ಇದ್ರೊಳಗೆ ಮಾಡೋದು.
ಹಾಂ, ಏನೇನು ಮಾಡ್ತೀರ ಇಲ್ಲಿ?
I mean ಇದ್ರೊಳಗೆ ಸರ್, ಈಗ ಬೋರ್ಡ್ ಆದ್ರೂ ಕೂಡ ಇದೇ ಆನ್ ಬೋರ್ಡ್, ಇದೇ ಟಿವಿ, ಯೂಟ್ಯೂಬ್ ಆಯಿತು, ಯಾವುದೇ ಪಿ ಪಿ ಟಿ ಪ್ರೆಸೆಂಟೇಷನ್ ಆಯಿತು, ಎಲ್ಲದೂ ಇದ್ರೊಳಗೆ ಮಾಡೋದು.
ಹಾಂ ಹಾಂ ಹೊಸ ಹೊಸ ಇನ್ವೆಷನ್ಗಳು ಹೇಳ್ತೀರ, ಆಮೇಲೆ ಸಿಲೆಬಸ್ ಕೂಡ ಎಲ್ಲ ಕವರ್ ಮಾಡ್ತೀರ ಇದರಲ್ಲಿ.
ಇನ್ವೆಸ್ಟಿಗೇಷನ್ ಕೂಡ ಇದ್ರೊಳಗೆ ತೋರಿಸ್ತಾರೆ, ಎಲ್ಲದೂ ಇದ್ರೊಳಗೆ.
ಹಾಂ ಹಾಂ ಇದು ಯಾರಿಗಿದು ಆ್ಯಕ್ಚುಲಿ ಕಂಪ್ಯೂಟರ್ ಸ್ಟಡಿ ಮಾಡೋದಾಗ?
ಹಾಂ, ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ಗೂ ಬರುತ್ತಾ, ಬೇರೆ ಯಾವ್ದನ್ನ I think ಈಗ ಬಯಾಲಜಿ ಆಯಿತು, ಫಿಸಿಕ್ಸ್ ಆಯಿತು, ಅವರಾದ್ರೂ ಕೂಡ ಇದ್ರೊಳಗೆ ಟೀಚ್ ಮಾಡೋದು.
ಹೌದಾ? ಹಾಂ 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 ಓಕೆ ಓಕೆ. ನೋಡಿ, ಫಿಸಿಕ್ಸ್ದಾ?
ಹಾಂ, ಯಾವ್ಯಾವ ಸಬ್ಜೆಕ್ಟ್ ಮಾಡ್ತೀರಾ ಇಲ್ಲಿ?
ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ಅಂದ್ರೆ ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಒಳಗೆ ಬಯಾಲಜಿ, ಫಿಸಿಕ್ಸ್, ಮ್ಯಾಥ್ಸ್, ಕೆಮಿಸ್ಟ್ರಿ ಅವರು ಕೂಡ ಟೀಚ್
ಹಾಂ ಹಾಂ ಅವ್ರು ಕೂಡ ಬರ್ತಾರೆ. ಅವ್ರು ಸಪ್ರೇಟ್ ಸಪ್ರೇಟ್ ಫ್ಯಾಕಲ್ಟೀಸ್ ಬಂದು ಮಾಡ್ತಾರೆ ಅಲ್ವಾ?
ಫ್ಯಾಕಲ್ಟೀಸ್ ಬಂದು ಮಾಡ್ತಾರೆ
ನೀವು ಇನ್ಚಾರ್ಜ್ ಅಲ್ಲ, ನೀವೇನಾ?
ಹಾಂ ಸರ್.
ಹಾಂ, ಬರ್ರಿ ಸರ್. ನಮ್ಮ ಹೆಸರು?
ಸರ್, ನನ್ನ ಹೆಸರು ಎಂ ಪಿ ಎಂ ಮಂಜುನಾಥ್ ಅಂತ.
ಹಾಂ, ಏನು ಕೆಲಸ ಮಾಡ್ತೀರಿ ನೀವು?
ನಾನು ಫಿಸಿಕಲ್ ಡೈರೆಕ್ಟರ್ ಇದ್ದೀನಿ ಸರ್.
ಹಾಂ ಸರ್, ಈಗ ಬಹಳ ಜನ ಪೇರೆಂಟ್ಸ್ಗಳಿಗೆ ಕೇಳಿದೆ ನಾನು, ಏನು ಗೊತ್ತಾ, ಇಲ್ಲಿ ಸೈನ್ಸ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಬಹಳ ಜನ ಅಡ್ಮಿಷನ್ ಮಾಡ್ತಿದಾರೆ.
ಹಾಂ ಸರ್. ಹ್ಞೂ ಹೌದು ಸರ್, ಹೌದು ಸರ್.
ಏನು ಅನ್ಸುತ್ತೆ ನಿಮಗೆ?
ಸರ್, ಈಗ ಸರ್ಕಾರಿ ಕಾಲೇಜಲ್ಲಿ, ಅದು ಹಗರಿಬೊಮ್ಮನಹಳ್ಳಿ ನಮ್ಮ ಗಂಭೀ ಜೂನಿಯರ್ ಕಾಲೇಜು ಭಾಳ ಉತ್ತಮ ಮಟ್ಟದ ಟೀಚಿಂಗು ಮತ್ತು ಲ್ಯಾಬು ಮತ್ತು ಸರ್ಕಾರದ ಎಲ್ಲ ಸೌಲಭ್ಯನೂ ಇದೆ ಸರ್.
ಹಾಂ ಹ್ಞೂ
ಯಾವ ಖಾಸಗಿ ಕಾಲೇಜಿಗಿಂತ ನಮ್ಮ ಜೂನಿಯರ್ ಕಾಲೇಜು ಕಡಿಮೆ ಇಲ್ಲ.
ಹ್ಞೂ ಹ್ಞೂ
ಶಿಕ್ಷಣ ನಮ್ಮ ಉಪನ್ಯಾಸಕರ ಬೋಧನೆಯಲ್ಲಿ ಆಗಲಿ ಅಥವಾ ಸೌಲಭ್ಯಗಳಲ್ಲಾಗಲಿ ಎಲ್ಲ ಜನಪ್ರತಿನಿಧಿಗಳನ್ನು ಮನವೊಲಿಸಿ ನಮ್ಮ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಯವರು ಉತ್ತಮವಾದ ಸೌಲಭ್ಯವನ್ನು ತಂದಿದ್ದಾರೆ.
ಹ್ಞೂ ಹ್ಞೂ
ಸಫಿಷಿಯೆಂಟ್ ಬಿಲ್ಡಿಂಗ್ ಇದೆ, ಇನ್ನೊಂದಿಷ್ಟು ಮೂಲಭೂತ ಸೌಕರ್ಯಗಳ ಶೌಚಾಲಯಗಳ ಅಗತ್ಯತೆ ಇದೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ನಮ್ಮ ಏನು ಪಾಲಕರು ಗೌರ್ಮೆಂಟ್ ಕಾಲೇಜಿಗೆ ಸೇರಿಸಬೇಕು ಅಂತ ನಂದೊಂದಿದೆ.
ಹ್ಞೂ
ಯಾಕಂದ್ರೆ ಯಾವ ಖಾಸಗಿ ಕಾಲೇಜನ್ನು ಮೀರಿಸುವಂಥ ಕಾಲೇಜು ನಮ್ಮ ಜೂನಿಯರ್ ಕಾಲೇಜ್ ಇದೆ ಸರ್.
ಅದೇ ರೀತಿ ಪಾಠ ಪ್ರವಚನಗಳಾಗ್ತವೆ,
ಪಾಠ ಪ್ರವಚನ ಆಗಲಿ, ಕ್ಯಾಂಪಿಂಗ್ ಆಗಿರಲಿ, ಪಠ್ಯೇತರ ಚಟುವಟಿಕೆಗಳು, ಲ್ಯಾಬು ಎಲ್ಲ ಖಾಸಗಿ ಕಾಲೇಜ್ಗಿಂತನೂ ಕಡಿಮೆ ಇಲ್ಲ ನಮ್ಮ ಜೂನಿಯರ್ ಕಾಲೇಜ್.
ಲ್ಯಾ ಲ್ಯಾಬ್ಸ್ ಅಲ್ಲಿ ಭಾಳ ಚೆನ್ನಾಗಿ. ಹ್ಞೂ ಮತ್ತು ಇಲ್ಲಿ ಪ್ರಿನ್ಸಿಪಾಲ್ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿ
ಬಹಳ ಕ್ರಿಯಾಶೀಲರಿದ್ದಾರೆ ಸರ್ ದುರ್ಗಪ್ಪ ಸರ್. ಎಲ್ಲರನ್ನು ಒಳಗೊಂಡು ಒಳ್ಳೆಯ ಫಲಿತಾಂಶವನ್ನು ಕೂಡ ತಂದಿದ್ದಾರೆ ಈ ಸಲ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಆಗಿದೆ ಸರ್.
ಎಲ್ಲ ಡಿಸ್ಟಿಂಕ್ಷನ್ಗಳು ಅವೆಲ್ಲ ಆಗ್ತದೆ. ಹಾಂ
ತುಂಬ ಚೆನ್ನಾಗಿದೆ ಸರ್. ಪಾಲಕರು ಯಾವುದೋ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಪ್ರೈವೇಟ್ ಕಾಲೇಜಿಗೆ ಸೇರಿಸೋದಕ್ಕಿಂತ ನಮ್ಮ ಸರ್ಕಾರಿ ಗಂಗಾವತಿ ಭೀಮಪ್ಪ ಜೂನಿಯರ್ ಕಾಲೇಜಿಗೆ ಸೇರಿಸಿದ್ರೆ ಉತ್ತಮವಾಗಿರ್ತದೆ ಅಂತ ನಾನು ಹೇಳಕ್ ಬಯಸ್ತೀನಿ sir.
ಹ್ಞೂ ಹ್ಞೂ Okay, thank you.